ಸ್ವಾಮಿ ವಿವೇಕಾನಂದರು ಭಾರಿ ದುಂಬು ನಮ್ಮ ಮಾತ ಪುಟ್ರ ದುಂಬು ಈ ದೇಶದ ಜನಕ್ಲೆಗ್ ಒಂಜಿ ವಿಷಯ ಪಂಡೆರು. ಉತ್ತಿಷ್ಠ ಉತ್ತಿಷ್ಠ ಭಾರತ, ಲಕ್ಕುದುಂತುಲೆ ಭಾರತದ ಜನಕುಲ, ಜಾಗೃತ ಜಾಗೃತ ಆಲೆ, ಪ್ರಾಪ್ಯವರಾನ್ ನಿಬೋಧತ, ನಿಖಲ್ನ ಗುರಿ ಮುಟ್ಟು ನೇಟ ಜರ್ಪಡೆ ನಿದ್ರೆ ಮಲ್ಪಡೆ. ವಿವೇಕಾನಂದರ್ನ ಆ ಪಾತ್ರ ಕೇಂಡದು ಕಾಶ್ಮೀರದ್ದು ಕನ್ಯಾಕುಮಾರಿ ಮುಟ್ಟ ಜನ ಲಕ್ಷೇರು. ಅಣ್ಣ ಒಂಜಿ ವಿಶೇಷ ಎಂಚಿನ ನಂಡ ಲಕ್ಕಿನಾಕಲು ಬೊಕ್ಕ ಜೆರ್ತನಾಕಲು ಲಕ್ಕಿನೇ ಹೆಜ್ಜಿ ಹೊರ ಲಕ್ಕಿಯರು ಬೊಕ್ಕ ಜೆರ್ತೇರು. ಅಣ್ಣ ಇನಿ ನಮ್ಮನ ಹೆಗ್ಡೆರು ಹೊರ ಲಕ್ಕದುಂತೇರು ಭಾರಿ ಸಂತೋಷ ಬಿಟ್ಕೊಂಡ ಲಕ್ಕದುಂತಿನಾರೆ ಬೊಕ್ಕ ಜರ್ತನೆ ಹೆಜ್ಜಿ ಇತ್ತೆಲ್ಲ ನಿದ್ರೆ ಪೂಜೆ ಬೇಲೆ ಆನೇಟ ಗುರಿ ಮುಟ್ಟುನೇಟ ನಿದ್ರೆ ಮಲ್ಪೊಡ್ಚಿ ನನ್ ಪುನಃ ಪಾತೆರನ್ನು ಮೇಟ್ ದಿವೊಂದಿನಿ ಚಟುವಟಿಕೆ ಪ್ರಾರಂಭ ಮಲ್ದೇರು. ಆರೆ ಜೊತೆಟ್ಟು ಎಂಕುಲು ಮಾನ್ಯ ಇನಿ ಪಾತೆರು ಜಿನ್ ಪಂಡೇರು ಎಂಕಲ್ನ ಜವನ್ಯ ಪ್ರಶಾಂತರು ಆರ್ಲಾ ತಿಕ್ಕದ ಬೂರಿಯರು, ಯಾನ್ಲಾ ತಿಕ್ಕದ ಬೂರಿಯ, ಮೇರ್ಲಾ ತಿಕ್ಕದ ಬೂರಿಯರು, ಎಂಕುಲು ಪೂರ ತಿಕ್ಕದ ಬೂರ್ನಾಕ್ಲು ಆರೆ ಒಟ್ಟುಗು ಉಪಾಯ ಉಪಾಯ ಇಜ್ಜಿ ತೆಲ್ತದೆ ನಮಸ್ಕಾರ ಮಲ್ತದೆ ಒಂದು ಮಲ್ಪನಾಗ ರವಿಯಣ್ಣ ಒಂದು ಎಂಕುಲ್ಲ ಸೇರುಂಡು ಸೇರ್ನ ಎಡ್ಡೆ ವಿಷಯಕ್ಕೂ ಸೇರುಂಡು ಭಾರಿ ಸಂತೋಷ ಪುಂಡ ಏನಂಡ ಏನು ಬಾರಿ ಎಲ್ಲಿ ಇಪ್ಪುನಾಗ ಒಂಜಿ ಮಹಾರಾಷ್ಟ್ರದ ಒಂಜಿ ಜಾಗಕ್ಕೆ ಪೋದಿತ್ತೆ. ಅವಳು ನಮನ ಶಿವದೇವರನ್ನ ಕೈಕಾರ್ಯ ಕರ್ತು ಪಾಡ್ದೇರು ಮೂರ್ತಿದ, ಬುದ್ಧ ದೇವರನ್ನ ಕೈಕಾರ್ಯ ಕರ್ತು ಪಾಡ್ದೇರು, ಜೈನರ್ನ ತೀರ್ಥಂಕರನ್ನ ಕೈಕಾರ್ಯ ತುಂಡು ಮಲ್ತು ಪಾಡ್ದೇರು. ಆರ್ಯರೋ ಮೊಘಲರೋ ಕ್ರೈಸ್ತರೋ ಎಲ್ಲರೂ ಬರಲೆಂದು ಹಾರೈಸಿದೆ ಈ ದೇಶಕ್ಕೂ ಮಾತೆರ್ಲ ಬಲೆ ಬಲೆ ಅಂತ ಬಂದೆ ಈ ದೇಶದ ನಮ್ಮನ್ನ ಭರತ ಮಾತೆ ಮಾತೆರೆಲ್ಲ ಎತ್ತೇರಿ. ಆಣ ಬತ್ತಿನಾಗಲ್ದಾನೆ ಮಲ್ತೇರಿ, ಒಂದೇ ಕೆಲಸ ಮಾಡ್ತೇರಿ, ಕೈಕಾರು ಕಟ್ಟು ಮಾಡಿಯರು. ರಾಮದೇವರು ಪುಟ್ಟಿನ ಜಾಗಡೆ ಆ ದೈವದ ದೇವಸ್ಥಾನನು ಲಗಡಿದೆತ್ತೇರು. ಒಂದು ಕತೆ ಬಂದ್ರೆ ಬೋಣ ಕಾಂಡೆ ಉಂಟ ಉಂಡು. ಅಂಚಿನ ಈ ದೇಶಡು ಓಲೋಲು ಗುಡ್ಡೆ ಉಂಡು, ಗುಡ್ಡೆದ ಕೊಡಿಕ್ಬೋದು ಅಗಲ್ನ ಧ್ವಜ ಬಾಡಿಯರು.
ಕಲ್ಲಿಗೆ ಅಡ್ಡ ಗೀಟು ಪಾಡ್ದು ಅವಳು ಕೊಡಿ ಇಟ್ಟು ಕಲ್ಲು. ನಮ್ಮ ಹಿಂದುಲು ಪೂರ ಇಂಚ, ಜೈನೆ ಪೂರ ಇಂಚ ತೂವೊಂದು ಕುಲ್ಲಿರು. ಒಂದು ಇಡೀ ದೇಶಡು ತಮಿಳ್ನಾಡು ಬೋಣಲ ಉಂಡು ಪೂರಾ ಗುಡ್ಡೆಲೆಡು ಎತ್ತರದ ಪ್ರದೇಶಡು ಆಕಲ್ನ ಒಂದು ಮಂತ್ ಬುಡಿಯರ್ ಕಬ್ಜ ಬಂತದ್ದು. ಮುಳ್ಳ ಯಾನ ಶಾಲೆಗೆ ಪೋನಾಗ ಎಲ್ಲೇ ಪೋನಾಗ ಒಂದೇ ಪರ್ಪಲೆಗೆ ಬುಡತ್ತೊಂದು ಪೋದು ಆ ಗವಿಕ್ ಪೂರ ಪೋನಾಗ ಆಶ್ಚರ್ಯ ಆಪೇದನು. ಎಂಗಲ್ನ ಗುಮ್ಮಡ್ ದೇವರ ಹಿಡ್ದಿಲ್ಲ ಎತ್ತರಡು ಒಂಜಿ ಕಲ್ಲು ಅಡ್ಡಗೀಟದ ಒಂದು ಇತ್ತಿನ ಮೂಲು ಒಂದು ನನಲ ಜಾಸ್ತಿ ಆದ ಸರ್ಕಾರಿ ಜಾಗನ ಎಕರೆಗಟ್ಟಲೆ ಜಾಗನ ಉಲಾಯಿ ಪಾಡೊಂದು ಬೊಕ್ಕ ಇಡೀ ಮೇರ್ ಬಣ್ಲೆಕ್ಕ ಬಡವರಿಗೆ ಓಲು ಇಲ್ಲು ಕಟ್ಟೋಡ ಅಂಚಿನ ಜಾಗಲೇನು ಪೂರ ಆಕಲೆ ಬುದಾರಡು ದರ್ಖಾಸು ಮಲ್ಪ ಒಂದು ನಿಟ್ಟೆದಾಗಲೇ ಪೂರ ಗೊತ್ತುಂಡು ಅತೃವಾಣ ಮಲ್ತದೆ. ಇಡೀ ನಮ್ಮ ನಾವು ಸಮಾಜ ಒಂದೇನು ಪೂರ ಜರ್ತೊಂದು ತೂವೊಂದು ಕುಲ್ಲುದಿತ್ತದೆ. ಆಂಡ ಈ ಹೆಗ್ಡೆರ್ನಂಚಿನ ಒಂಜಿ ಜನ ಛಲ ಬರ್ತದೆ, ಒಂದೇನು ಎಂಚಾಣಲ ಉತ್ತ ಹೊಡು ಪೂರ ಹೋರಾಟ ಬರ್ತದೆ. ಇನಿ ಈ ನಿತ್ತ ಈ ಕಾರ್ಯಕ್ರಮ ಒಂದು ಪೂರ ಆವಡಾಣ ಮೂಲ ಕಾರಣ ಈ ಜವನೆ. ಎಂಗುಲು ಪೂರ ಎಂಗೆಲ್ಲ ಕಸುಬುಡಿ ಪುನಾಗ ಒಯ್ತೊಂದು ಬರ್ತದೆ. ಎಂಗ್ಲೆಲ್ಲ ಒಂದಕ್ಕೆ ತಿಕ್ಕ ಮಾಡಿ ರೈಕೆ ಬಂದ ಅವನು ಪೂರ ಗುಟ್ಟು ಬಿಡ್ಪು ಜಾಲ ಅಂತೂ ಅವಳು ದಾನ ನನ್ನ ಹೋರಾಟದ ಹತ್ರ ನಮನಾಗೆಲ್ಲ ಕೆಲವರ ಚಿಲ್ಲರೆ ದುಡ್ಡುಗೂ ಆ ಜಾಗನ ಪೂರ ಮಾರ್ದು ಅಂತ ಅಗಲೆ ಬುದಾರ್ಡೆ ಮಲ್ತೊಂದು ಇಪ್ಪುನ ಸಮಯಡು ನಾವು ಅಡೆ ಮಿತ್ತು ಪೋಪುನ ರಸ್ತೆಲ್ಲ ಬಂದ್ ಮಲ್ತದ್ದು, ಗೇಟ್ ಬಾಡ್ದು ಹಿಂದುಲು ಏರ್ಲ ಅಡೆ ಮಿತ್ತು ಬುಡ ತಂದಿಲ್ಲಕ ಪರಿಸ್ಥಿತಿ ಬಂತದಿತ್ತಿನ ಸಮಯಡು ಕೋರ್ಟುಡು ಹೋರಾಟ ಬಲ್ತದೆ. ಆ ರಸ್ತೆ ತಡ ಮಲ್ಪರ ಬಲ್ಲಿ ನನ್ಪುರವನ್ನು ಮಲ್ತದೆ. ಇತ್ತನ ಗೇಟಿನ ಪೂರ ಅಡ್ಡ ಬತ್ತನವೇನು ಪೂರ ಒಂದಾದ ಹಿಂದೂ ಸಮಾಜ ಸಾಗರದ ನೀರು ಬತ್ತಿಲಕ, ಸಮುದ್ರದ ನೀರು ಬತ್ತಿಲಕ ಆ ಒಂಜಿ ದಿನೊಟ್ಟು ಆದ ಜನ ಸೇರ್ನ ಹಿಡ್ದವರ ಹಿಂದುಲ್ನ ಪೂರ ಹಳ್ಳಿಲ ಹಿಡ್ದು ರಾತ್ರಿ ಒಂಜಿ ದಿನದ ಸಮಾರಂಭ ಹೆಂಗಿತ್ತ ನೆನಪಾಬುಜ ಆ ತಾರೀಕಂದು ಮಾತೆರ್ಲ ಬತ್ತಿದ್ದೀರಿ ಜನ ಕಾಂಡೆರ್ದು ಬತ್ತನ ಬಯ್ಯ ಮುಟ್ಟಲ್ಲ ಜನ ಬತ್ತನ ತೂದು ಆ ತಾದಿ ಬಂದನಾಕಲೆ ತಾದಿ ಬಂದ್ ಮಲ್ದನಾಕಲೆ ನನ್ನ ತಾದಿ ಬಂದ್ ಮಲ್ಪುಜೋ ನಮ್ಮ ಎಡ್ಡೆಡಿಪ್ಪುಗೋ ಏಪೋ ನಮ್ಮ ಈತ ಜನ ಒಟ್ಟು ಉಲ್ಲೋ ನನ್ಪುನ ಒಂಜಿ ತೋಜಿದ ಬತ್ತಿ ಕೂಡಲೇ ಪೂರ ಎಂಕುಲು ನಿಗಲ್ಡ ಲಡಾಯಿಗೆ ಬರ್ಪುಜೋ ಅಂದು ಪಂಡದು. ಇನಿ ಐಟ ಹಿತ್ತಿನ ಆ ಅಕಲೆಗೆ ಮಾರ್ದನ ಜಾಗಲ ಕೋಟುಡು ಅವು ಮಾರ್ದನ ತಪ್ಪೊಂದಾದು ಪಿರ ಬೈದನು ಬೊಕ್ಕ ಐಟದ ಜಾಗಲು ಪೂರ ನಮಕ್ ಬೈದನ ಅವೇನು ಮೇರ್ ನೆನಪಂತ ಕೊರ್ನ ಒಂದು ಪೂರ ಹೋರಾಟಕ್ಕೆ ಒಂಜಿ ಧರ್ಮದ ವಕೀಲೆ ಇಲ್ಲ. ಇನಿ ಧರ್ಮದ ಸಭೆ ಅತ್ತೆ ಅಂಚನೆ ಧರ್ಮದ ವಕೀಲೆಯವರು ಉಳ್ಳೇ ನೆನಪಂತ ಕೊರಿ.